ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಭಗವಾನ್ ಶಂಕರನಿಂದ ಲಕ್ಷ್ಮಿಗೆ ವರಪ್ರಾಪ್ತಿ, ಅಶ್ವರೂಪಿಯಾದ ಭಗವಾನ್ ವಿಷ್ಣುವಿನಿಂದ ಅಶ್ವಿರೂಪ ಲಕ್ಷ್ಮಿಗೆ ಪುತ್ರ ಪ್ರಾಪ್ತಿ, ಲಕ್ಷ್ಮಿಯು ಪುನಃ ತನ್ನ ನಿಜರೂಪವನ್ನು ಪಡೆದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜನೇ, ಹೈಹಯರ ಉತ್ಪತ್ತಿಯ ಇತಿಹಾಸವನ್ನು ತಿಳಿಸುವೆನು ಕೇಳು. ಒಮ್ಮೆ ಲೀಲಾಮಯ ಭಗವಾನ್ ವಿಷ್ಣುವು ಲಕ್ಷ್ಮಿಗೆ ಹೆಣ್ಣು ಕುದುರೆಯಾಗುವಂತೆ ಶಪಿಸಿದ್ದನು. ಅವನ ಪ್ರತಿಯೊಂದು ಲೀಲೆಯಲ್ಲೂ ರಹಸ್ಯ ಇರುತ್ತದೆ, ಅದನ್ನು ಅವನೇ ತಿಳಿಯಬಲ್ಲನು. ಲಕ್ಷ್ಮಿಗೆ ಇದರಿಂದ ಬಹಳವಾಗಿ ಕ್ಲೇಶ ಉಂಟಾದರೂ ಆಕೆಯು ಭಗವಂತನಿಗೆ ನಮಸ್ಕರಿಸಿ ಅವನ ಅಪ್ಪಣೆಯನ್ನು ಪಡೆದು ಮರ್ತ್ಯಲೋಕಕ್ಕೆ ಹೋದಳು. ಸೂರ್ಯನ ಪತ್ನಿಯು ಹಿಂದೆ ಅತ್ಯಂತ ಕಠೋರ ತಪಸ್ಸು ಮಾಡಿದಲ್ಲಿ ಭಗವತಿ ಲಕ್ಷ್ಮಿಯು ಹೆಣ್ಣು ಕುದುರೆಯ ರೂಪವನ್ನು ಧರಿಸಿ ಇರತೊಡಗಿದಳು. ಅಲ್ಲಿ ಸುಪರ್ಣಾಕ್ಷ ಎಂಬ ಸ್ಥಾನದ ಉತ್ತರ ತಟದಲ್ಲಿ ಯಮುನಾ ಮತ್ತು ತಮಸಾ ನದಿಗಳ ಸಂಗಮವಿತ್ತು. ಸಂಪೂರ್ಣ ಮನೋರಥಗಳನ್ನು ಪೂರ್ಣಗೊಳಿಸುವ ಆ ಸ್ಥಾನವನ್ನು ಸುಂದರ ವನವು ಶೋಭಿತಗೊಳಿಸಿತ್ತು. ಭಗವತಿ ಲಕ್ಷ್ಮಿಯು ಅಲ್ಲೇ ಇದ್ದು ಎಲ್ಲರ ಕಾಮನೆಗಳನ್ನು ಪೂರ್ಣಗೊಳಿಸುವವನು, ಮಸ್ತಕದಲ್ಲಿ ಚಂದ್ರನಿಂದ ಶೋಭಿತನು, ತ್ರಿಶೂಲಧಾರಿಯೂ ಆದ ಭಗವಾನ್ ಶಂಕರನನ್ನು ಏಕಾಗ್ರ ಚಿತ್ತದಿಂದ ಧ್ಯಾನಿಸತೊಡಗಿದಳು. ಪಂಚಮುಖನು, ದಶಭುಜನು, ಭಗವತಿ ಗೌರಿಯ ಗೌರಿಯ ಅರ್ಧಾಂಗಿನಿಯಾಗಿ ಶೋಭಿತನು, ಕರ್ಪೂರದಂತೆ ಗೌರವರ್ಣ ಶರೀರದಿಂದ ಪ್ರಕಾಶಿತನು, ನೀಲಕಂಠನು, ತ್ರಿನೇತ್ರನು, ವ್ಯಾಘ್ರಾಂಬರಧಾರಿಯು, ಗಜ ಚರ್ಮವನ್ನು ಹೊತ್ತಿರುವವನು, ಮುಂಡಮಾಲನು, ನಾಗಯಜ್ಞೋಪವೀತನು ಆದ ಭಗವಾನ್ ಶಂಕರನ ಧ್ಯಾನದಲ್ಲಿ ಲಕ್ಷ್ಮಿಯು ತೊಡಗಿದಳು. ಆ ಪಾವನ ತೀರ್ಥದಲ್ಲಿ ನೆಲೆಸಿ ಸುಂದರ ಹೆಣ್ಣು ಕುದುರೆಯಾಗಿ ಆಕೆಯು ಬಹಳ ಕಠಿಣವಾದ ತಪಸ್ಸನ್ನು ಮಾಡಿದಳು. ರಾಜನೇ, ಭಗವಾನ್ ಶಂಕರನ ಧ್ಯಾನ ಮಾಡುತ್ತಾ ಲಕ್ಷ್ಮಿಯು ಮನಸ್ಸಿನಲ್ಲಿ ಪೂರ್ಣ ವೈರಾಗ್ಯ ಉತ್ಪನ್ನವಾಗಿತ್ತು. ದೇವತೆಗಳ ಒಂದು ಸಾವಿರ ವರ್ಷಗಳವರೆಗೆ ಆಕೆಯ ತಪಸ್ಸು ನಡೆಯುತ್ತಲೇ ಇತ್ತು. ಅನಂತರ ತ್ರಿನೇತ್ರಧಾರಿ ಭಗವಾನ್ ಶಂಕರನು ಪ್ರಸನ್ನನಾಗಿ ವೃಷಭಾರೂಢನಾಗಿ ಆಗಮಿಸಿ ಆಕೆಗೆ ಪ್ರತ್ಯಕ್ಷ ದರ್ಶನ ನೀಡಿದನು. ಜೊತೆಗೆ ಪಾರ್ವತಿಯು ವಿರಾಜಿಸುತ್ತಿದ್ದಳು. ಆಗ ವಿಷ್ಣುಪ್ರಿಯ ಮಹಾಮಾಯೆ ಲಕ್ಷ್ಮಿಯು ಹೆಣ್ಣು ಕುದುರೆಯಾಗಿ ತಪಸ್ಸು ಮಾಡುತ್ತಿದ್ದಳು. ಭಗವಾನ್ ಶಂಕರನು ತನ್ನ ಗಣಗಳೊಂದಿಗೆ ಅಲ್ಲಿಗೆ ಬಂದು ಆಕೆಯಲ್ಲಿ ನುಡಿದನು.
ಕಲ್ಯಾಣಿ ಜಗದಂಬೆ, ನೀನು ತಪಸ್ಸು ಮಾಡುವ ಕಾರಣವನ್ನು ನನಗೆ ತಿಳಿಸು. ಏಕೆಂದರೆ ನಿನ್ನ ಪತಿಯು ಸಮಸ್ತ ಮನೋರಥಗಳನ್ನು ಪೂರ್ಣಗೊಳಿಸಲು ಸಮರ್ಥನು, ಅಖಿಲ ಲೋಕದ ಅಧ್ಯಕ್ಷನೂ ಆಗಿರುವನು. ದೇವಿಯೇ, ಶ್ರೀಹರಿಯನ್ನು ಜಗತ್ತಿನ ಸ್ವಾಮಿ ಎಂದು ತಿಳಿಯಲಾಗುತ್ತದೆ. ಇಂತಹ ಮುಕ್ತಿಪ್ರದನಾದ ಜಗತ್ಪ್ರಭು ಭಗವಾನ್ ವಾಸುದೇವನನ್ನು ಬಿಟ್ಟು ನೀನು ನನ್ನ ಆರಾಧನೆಯನ್ನು ಏಕೆ ಮಾಡುತ್ತಿರುವೆ? ಪತಿಯ ಸೇವೆ ಮಾಡುವುದೇ ಸ್ತ್ರೀಯರಿಗೆ ಸನಾತನ ಧರ್ಮವೆಂದು ತಿಳಿಯಲಾಗಿದೆ. ಪತಿಯು ಎಂತಹವನೇ ಇರಲಿ, ಕಲ್ಯಾಣದ ಅಭಿಲಾಷೆಯುಳ್ಳ ಸ್ತ್ರೀಯು ಅವನ ಸೇವೆಯಲ್ಲಿ ಸದಾ ತತ್ಪರಳಾಗಿರಬೇಕು. ಹೀಗಿರುವಾಗ ನಾರಾಯಣನಾದರೂ ಎಲ್ಲರಿಗೂ ನಿರಂತರ ಪರಮ ಪೂಜ್ಯನಾಗಿದ್ದಾನೆ. ಸಿಂಧುಜೆ, ಇಂತಹ ದೇವೇಶ್ವರ ಶ್ರೀಹರಿಯನ್ನು ಬಿಟ್ಟು ನೀನು ನನ್ನ ಉಪಾಸನೆಯನ್ನು ಏಕೆ ಮಾಡುತ್ತಿರುವೆ? ಲಕ್ಷ್ಮಿಯು ಹೇಳಿದಳು, ಆಶುತೋಷ, ಮಹೇಶಾನ, ಶಿವ ಮತ್ತು ದೇವೇಶನೆಂದು ಕರೆಸಿಕೊಳ್ಳುವ ದಯಾ ಸಿಂಧುವೆ, ನನ್ನ ಪತಿಯು ನನಗೆ ಶಾಪ ಕೊಟ್ಟಿರುವನು. ನೀನು ಆ ಶಾಪದಿಂದ ನನ್ನನ್ನು ಉದ್ಧರಿಸುವ ಕೃಪೆ ಮಾಡು. ಶಂಭೋ, ಅವನು ಶಾಪದಿಂದ ಬಿಡುಗಡೆ ಹೊಂದುವ ಉಪಾಯವನ್ನು ತಿಳಿಸಿರುವನು. ಕಮಲಾಲಯೇ, ನಿನ್ನಿಂದ ಪುತ್ರನು ಉತ್ಪನ್ನನಾದಾಗ ಶಾಪದಿಂದ ಮುಕ್ತಳಾಗಿ ವೈಕುಂಠದಲ್ಲಿ ಸ್ಥಾನ ಪಡೆಯುವೆ ಎಂದು ಹೇಳಿರುವನು. ಭಗವಂತ, ಪತಿದೇವರು ಹೀಗೆ ಹೇಳಿದಾಗ ನಾನು ತಪಸ್ಸು ಮಾಡುವ ವಿಚಾರದಿಂದ ಪರಮ ಪ್ರಭುವಾದ ನಿನ್ನನ್ನು ನನ್ನ ಆರಾಧ್ಯನನ್ನಾಗಿಸಿದೆ. ದೇವದೇವ, ಈಗ ನಾನು ಪತಿಯ ಸಾನ್ನಿಧ್ಯದಿಂದ ವಂಚಿತಳಾಗಿರುವೆನು. ಧರ್ಮಪತ್ನಿಯಾದ ನನ್ನನ್ನು ಬಿಟ್ಟು ಅವನು ವೈಕುಂಠದಲ್ಲಿ ವಿರಾಜಿಸುತ್ತಿರುವನು. ಹಾಗಿರುವಾಗ ಅವನ ಅಭಾವದಲ್ಲಿ ನಾನು ಪುತ್ರವತಿ ಹೇಗಾಗಬಲ್ಲೆನು? ದೇವೇಶ ಶಂಕರನೇ, ನೀನು ಪ್ರಸನ್ನನಾಗಿದ್ದರೆ ವರವನ್ನು ಕೊಡುವ ಕೃಪೆ ಮಾಡು. ನಿನ್ನಲ್ಲಿ ಮತ್ತು ಶ್ರೀಹರಿಯಲ್ಲಿ ಕೊಂಚವೂ ಭೇದ ಭಾವವಿಲ್ಲ. ಗಿರಿಜಾಪತಿಯೇ, ನಾನು ಪತಿದೇವನ ಬಳಿ ಇದ್ದಾಗಲೇ ನನಗೆ ಈ ರಹಸ್ಯ ತಿಳಿದಿತ್ತು. ಅವನೇ ನೀನು, ನೀನೇ ಅವನು. ಇದರಲ್ಲಿ ಕಿಂಚಿತ್ತಾದರೂ ಸಂದೇಹವಿಲ್ಲ. ಮಹಾದೇವನೇ, ಮಹಾನುಭಾವರಾದ ನೀವಿಬ್ಬರೂ ಒಂದೇ ಆಗಿದ್ದೀರಿ. ಇದನ್ನು ತಿಳಿದುಕೊಂಡು ನಾನು ನಿನ್ನನ್ನು ಚಿಂತಿಸಿದೆ. ಇಲ್ಲದಿದ್ದರೆ ನಿನ್ನ ಸೇವೆ ಮಾಡುವುದರಲ್ಲಿ ನಾನು ದೋಷಕ್ಕೆ ಭಾಗಿಯಾಗುತ್ತಿದ್ದೆ. ಭಗವಾನ್ ಶಿವನು ಹೇಳಿದನು, ದೇವಿ, ನಾನು ಮತ್ತು ಶ್ರೀಹರಿ ಇಬ್ಬರೂ ಖಂಡಿತವಾಗಿ ಒಂದೇ ಆಗಿದ್ದೇವೆ. ಈ ರಹಸ್ಯ ನಿನಗೆ ಹೇಗೆ ತಿಳಿಯಿತು? ಸುಂದರಿ, ನನ್ನಲ್ಲಿ ಕೃಪೆ ಮಾಡಿ ನಿಜವನ್ನು ಹೇಳು. ದೇವತೆಗಳು, ಮುನಿಗಳು, ಜ್ಞಾನಿಗಳು, ವೇದಪಾರಂಗತರು ತರ್ಕ ವಿತರ್ಕದಲ್ಲಿ ಬಿದ್ದು ಈ ಏಕತ್ವವನ್ನು ಅರಿಯದೆ ಹೋದರು. ನನ್ನ ಅನೇಕ ಭಕ್ತರು ಭಗವಾನ್ ವಿಷ್ಣುವಿನ ಹಾಗೂ ಅವನ ಭಕ್ತರು ನನ್ನ ನಿಂದೆಯಲ್ಲೇ ತತ್ಪರರಾಗಿರುತ್ತಾರೆ. ದೇವಿ, ಕಲಿಯುಗದಲ್ಲಿ ಇದು ವಿಶೇಷವಾಗಿ ಇರುವುದು. ಸಮಯದ ಭೇದದಿಂದ ಈ ಭೇದ ಭಾವವು ಹೆಚ್ಚುತ್ತಲೇ ಹೋಗುತ್ತಿದೆ.
ಭದ್ರೆ, ನನ್ನಲ್ಲಿ ಮತ್ತು ಶ್ರೀಹರಿಯಲ್ಲಿ ಚೆನ್ನಾಗಿ ಏಕತೆಯಿದೆ. ಈ ಭಾವವನ್ನು ತಿಳಿಯುವುದು ಎಲ್ಲರಿಗೆ ಕಷ್ಟವಾಗಿದೆ. ಹಾಗಿರುವಾಗ ನೀನು ಹೇಗೆ ಬಲ್ಲೆ? ವ್ಯಾಸರು ಹೇಳುತ್ತಾರೆ, ಹೀಗೆ ಪ್ರಸನ್ನವಾಗಿ ಭಗವಾನ್ ಶಂಕರನು ಲಕ್ಷ್ಮಿಯಲ್ಲಿ ಹೇಳಿದಾಗ ಆಕೆಯು ಈ ತಿಳಿದ ಪ್ರಸಂಗವನ್ನು ಹೇಳಲು ಪ್ರಾರಂಭಿಸಿದಳು. ಆಗ ಅವಳು ಸಾಕಷ್ಟು ಪ್ರಸನ್ನಳಾಗಿದ್ದಳು. ಲಕ್ಷ್ಮಿಯು ಹೇಳಿದಳು, ದೇವದೇವೇಶನೇ, ಒಮ್ಮೆ ಭಗವಾನ್ ವಿಷ್ಣು ಏಕಾಂತದಲ್ಲಿ ಪದ್ಮಾಸನ ಹಾಕಿ ಕುಳಿತಿದ್ದನು. ಅವನು ಹೀಗೆ ತಪಸ್ಸು ಮಾಡುತ್ತಿದ್ದಾಗ ಅವನನ್ನು ನೋಡಿ ಮಹದಾಶ್ಚರ್ಯವಾಯಿತು. ಸ್ವಲ್ಪ ಹೊತ್ತಿನಲ್ಲಿ ಅವನು ಸಮಾಧಿಯಿಂದ ಎಚ್ಚರಗೊಂಡನು. ಅವನ ಮುಖದಲ್ಲಿ ಪ್ರಸನ್ನತೆಯ ಕಿರಣಗಳು ಕುಣಿಯುತ್ತಿದ್ದವು. ಆಗ ನಾನು ಸರಿಯಾದ ಸಮಯವೆಂದರಿತು ವಿನಯದಿಂದ ಅವನಲ್ಲಿ ಕೇಳಿದೆ, ಪ್ರಭುವೇ, ನೀನು ದೇವತೆಗಳ ಅಧ್ಯಕ್ಷನು, ಜಗತ್ತಿನ ಸ್ವಾಮಿಯೂ ಆಗಿರುವೆ. ಯಾವಾಗ ದೇವತೆಗಳು, ದಾನವರು ಮತ್ತು ಬ್ರಹ್ಮಾದಿಗಳೆಲ್ಲರೂ ಸೇರಿ ಸಮುದ್ರ ಮಂಥನ ಮಾಡಿದಾಗ ನಾನು ಅದರಿಂದ ಹೊರಟಿದ್ದೆ. ಆಗ ಯಾರನ್ನು ಪತಿಯಾಗಿ ಆರಿಸಿಕೊಳ್ಳಲಿ ಎಂದು ವಿಚಾರ ನನ್ನ ಮನಸ್ಸಿಗೆ ಬಂತು. ನಾನು ನಿಮ್ಮನ್ನೇ ಪತಿಯನ್ನಾಗಿಸಿಕೊಂಡೆ. ಸರ್ವೇಶನೇ, ಹಾಗಿರುವಾಗ ನೀವು ಯಾರನ್ನು ಧ್ಯಾನಿಸುತ್ತಿರುವಿರಿ? ಈ ಪ್ರಸಂಗವು ನನ್ನ ಮನಸ್ಸಿಗೆ ಮಹದಾಶ್ಚರ್ಯ ತಂದಿದೆ. ಕೈಟಭಾರೆ, ನೀವು ನನ್ನ ಪರಮ ಪ್ರೇಮಿಯಾಗಿರುವಿರಿ. ನನ್ನ ಈ ಮಾನಸಿಕ ಗೊಂದಲವನ್ನು ದೂರಗೊಳಿಸುವ ಕೃಪೆ ಮಾಡಿರಿ. ಭಗವಾನ್ ವಿಷ್ಣುವು ಹೇಳಿದನು, ಪ್ರಿಯೇ, ನಾನು ಹೃದಯದಲ್ಲಿ ಧ್ಯಾನಿಸುವವನ ಪರಿಚಯವನ್ನು ಹೇಳುವೆನು ಕೇಳು. ಪಾರ್ವತೀಪತಿ ಭಗವಾನ್ ಶಂಕರನು ಎಲ್ಲರಿಗಿಂತ ಹೆಚ್ಚು ಪ್ರಧಾನನೆಂದು ತಿಳಿಯಲಾಗುತ್ತದೆ. ಬೇಗನೆ ಪ್ರಸನ್ನನಾಗುವುದು ಅವನ ಸ್ವಾಭಾವಿಕ ಗುಣವಾಗಿದೆ. ಈ ಆ ದೇವಾಧಿದೇವನ ಪರಾಕ್ರಮಕ್ಕೆ ಎಲ್ಲೆಯೇ ಇಲ್ಲ. ಕೆಲವೊಮ್ಮೆ ತ್ರಿಪುರಾಂತಕನಾದ ದೇವೇಶನು ನನ್ನನ್ನು ಧ್ಯಾನಿಸುತ್ತಾನೆ, ಕೆಲವೊಮ್ಮೆ ನಾನು ಅವನನ್ನು ಧ್ಯಾನಿಸುತ್ತೇನೆ. ಅವನ ಪ್ರಿಯ ಪ್ರಾಣಗಳು ನಾನಾಗಿದ್ದೇನೆ, ನನ್ನ ಪ್ರಿಯ ಪ್ರಾಣಗಳು ಅವನಾಗಿದ್ದಾನೆ. ನಮ್ಮಿಬ್ಬರ ಚಿತ್ತವು ಪರಸ್ಪರ ಹೆಣೆದುಕೊಂಡಿದೆ. ಆದ್ದರಿಂದ ಇಬ್ಬರಲ್ಲಿ ಕಿಂಚಿತ್ತಾದರೂ ಭೇದವನ್ನು ಎಣಿಸಬಾರದು. ವಿಶಾಲಲೋಚನೆಗೆ ಭಗವಾನ್ ಶಂಕರನನ್ನು ದ್ವೇಷಿಸುವವನು ನನ್ನ ಭಕ್ತನಾಗಿದ್ದರೂ ನರಕಕ್ಕೆ ಹೋಗುತ್ತಾನೆ. ಇದು ಖಂಡಿತವಾದ ಸತ್ಯವನ್ನು ಹೇಳುತ್ತಿದ್ದೇನೆ. ಪಾರ್ವತಿ ಪತಿಯೇ, ನಾನು ಏಕಾಂತದಲ್ಲಿ ಕೇಳಿದಾಗ ಸರ್ವಸಮರ್ಥ ದೇವಾದಿದೇವ ಭಗವಾನ್ ವಿಷ್ಣುವು ಈ ಪ್ರಸಂಗವನ್ನು ಸ್ಪಷ್ಟವಾಗಿ ನನಗೆ ತಿಳಿಸಿದರು. ಆದ್ದರಿಂದ ಶ್ರೀಹರಿಯ ಅಭಿನ್ನ ಪ್ರೇಮಿಯೆಂದು ತಿಳಿದು ನಾನು ನಿನ್ನನ್ನು ಧ್ಯಾನಿಸುತ್ತಿದ್ದೇನೆ. ಮಹೇಶಾನನನೇ, ನನ್ನ ಪತಿದೇವರ ಮಿಲನವು ಸುಲಭವಾಗುವಂತೆ ನೀವು ಮಾಡಿರಿ.
ವ್ಯಾಸರು ಹೇಳುತ್ತಾರೆ, ಲಕ್ಷ್ಮಿಯ ಈ ಮಾತನ್ನು ಕೇಳಿ ನಿಪುಣ ವಕ್ತ ಭಗವಾನ್ ಶಂಕರನು ಮಧುರ ವಾಕ್ಯಗಳಿಂದ ಆಕೆಗೆ ಆಶ್ವಾಸನೆಯನ್ನು ನೀಡುತ್ತಾ, ಸುಂದರಿ, ಧೈರ್ಯ ತಾಳು. ನಾನು ನಿನ್ನ ತಪಸ್ಸಿನಿಂದ ಪರಮ ಸಂತುಷ್ಟನಾಗಿದ್ದೇನೆ. ನಿನ್ನ ಪತಿದೇವನು ನಿನಗೆ ಅವಶ್ಯವಾಗಿ ಸಿಗುವನು, ಇದರಲ್ಲಿ ಸಂದೇಹವೇ ಇಲ್ಲ. ಆ ಜಗದೀಶ್ವರನು ನನ್ನಿಂದ ಪ್ರೇರಿತನಾಗಿ ನಿನ್ನ ಕಾಮನೆಯನ್ನು ಪೂರ್ಣಗೊಳಿಸಲಿಕ್ಕಾಗಿ ಅಶ್ವದ ರೂಪವನ್ನಾರಿತು, ಅಂದರೆ ಅಶ್ವದ ರೂಪವನ್ನು ಹೊಂದಿ ಇಲ್ಲಿಗೆ ಆಗಮಿಸುವನು. ನಾನು ಆ ಮಧುಸೂದನ ಶ್ರೀಹರಿಗೆ ಅಶ್ವರೂಪವನ್ನು ಧರಿಸಿ ಇಲ್ಲಿಗೆ ಬರುವಂತೆ ಪ್ರೋತ್ಸಾಹಿಸುವೆನು. ಅದರಿಂದ ಅವನು ಅಶ್ವನಾಗಿ ಇಲ್ಲಿಗೆ ಬರುವನು. ಸುಬ್ರು, ನೀನು ಅವನಂತಹ ಪುತ್ರನ ಜನನಿ ಅವಶ್ಯವಾಗಿ ಆಗುವೆ. ನಿನ್ನ ಪುತ್ರನ ಎದುರಿಗೆ ಎಲ್ಲ ಜನರು ನತಮಸ್ತಕರಾಗು ನತಮಸ್ತಕರಾಗಿ ನತಮಸ್ತಕರಾಗುವರು. ಅವನು ಭೂಮಂಡಲದ ರಾಜನಾಗುವನು. ಪುತ್ರನನ್ನು ಪಡೆದು ನೀನು ಕೂಡಲೇ ಪತಿಯೊಂದಿಗೆ ವೈಕುಂಠಕ್ಕೆ ಹೋಗಿ ಪುನಃ ನಿನಗೆ ಅವನ ಪುನಃ ವಿಷ್ಣುವಿನ ಪ್ರಾಣಪ್ರಿಯಳಾಗಿ ಇರುವ ಸೌಭಾಗ್ಯವು ದೊರೆಯುವುದು. ನಿನ್ನ ಆ ಪುತ್ರನು ಏಕವೀರ ಎಂಬ ಹೆಸರಿನಿಂದ ಪ್ರಸಿದ್ಧನಾಗುವನು. ಅವನಿಂದಲೇ ಭೂಮಂಡಲದಲ್ಲಿ ಹೈಹಯರೆಂಬ ಕ್ಷತ್ರಿಯರ ವಂಶಾವಳಿಯು ವಿಸ್ತರಿಸುವುದು. ಸಮುದ್ರ ತನಯೇ, ಹೃದಯದಲ್ಲಿ ವಿರಾಜಿಸುತ್ತಿರುವ ಪರಮ ದೇವಿ ಭಗವತಿ ಜಗದಂಬೆಯನ್ನು ನೀನು ಚೆನ್ನಾಗಿ ಶರಣು ಹೋಗು ಎಂದು ನುಡಿದನು. ವ್ಯಾಸರು ಹೇಳುತ್ತಾರೆ, ಹೀಗೆ ಲಕ್ಷ್ಮಿಗೆ ವರವನ್ನು ಕರುಣಿಸಿ ಗೌರಿಪತಿ ಭಗವಾನ್ ಶಂಕರನು ಪಾರ್ವತಿ ಸಹಿತ ಅಂತರ್ಧಾನನಾದನು. ಲಕ್ಷ್ಮಿಯು ಅಲ್ಲೇ ಇದ್ದು ಭಗವತಿ ಜಗದಂಬೆಯ ಅತ್ಯಂತ ಮನೋಹರ ಚರಣ ಕಮಲಗಳನ್ನು ಧ್ಯಾನಿಸಲು ತತ್ಪರಳಾದಳು. ಪತಿಯು ಹಯರೂಪವನ್ನು ಧರಿಸಿ ಇಲ್ಲಿಗೆ ಯಾವಾಗ ಬರುವನೆಂದು ಪ್ರತೀಕ್ಷೆ ಮಾಡುತ್ತಾ ಗದ್ಗದಿತಳಾಗಿ ಪದೇ ಪದೇ ಶ್ರೀಹರಿಯನ್ನು ಸ್ತುತಿಸುತ್ತಾ ಇದ್ದಳು. ವ್ಯಾಸರು ಹೇಳುತ್ತಾರೆ, ಲಕ್ಷ್ಮಿಗೆ ವರವನ್ನಿತ್ತು ಭಗವಾನ್ ಶಂಕರನು ಕೂಡಲೇ ಕೈಲಾಸಕ್ಕೆ ಹೋದನು. ಅಲ್ಲಿ ಹೋಗುತ್ತಲೇ ಭಗವಾನ್ ಶಂಕರನು ಪರಮ ಬುದ್ಧಿವಂತ ಚಿತ್ರರೂಪನನ್ನು ದೂತನನ್ನಾಗಿಸಿ ಲಕ್ಷ್ಮಿಯ ಕಾರ್ಯ ಸಿದ್ಧಗೊಳಿಸಲು ವೈಕುಂಠಕ್ಕೆ ಕಳಿಸಿದನು. ಭಗವಾನ್ ಶಿವನು ಅವನಿಗೆ ಹೇಳಿದನು, ಚಿತ್ರರೂಪನೇ, ನೀನು ಶ್ರೀಹರಿಯ ಬಳಿಗೆ ಹೋಗಿ ನನ್ನ ಮಾತನ್ನು ತಿಳಿಸು. ಅವನು ತನ್ನ ಪತ್ನಿ ಶ್ರೀ ಲಕ್ಷ್ಮೀದೇವಿಯ ಶೋಕವನ್ನು ದೂರ ಮಾಡಲು ಸಂಲಗ್ನನಾಗುವಂತೆ ನೀನು ಪ್ರಯತ್ನಿಸು. ಭಗವಾನ್ ಶಂಕರನು ಹೇಳಿದಾಗ ಕೂಡಲೇ ಚಿತ್ರರೂಪನು ವೈಕುಂಠಕ್ಕೆ ಹೊರಟು ಹೋದನು. ವೈಕುಂಠವು ಬಹಳ ಉತ್ತಮ ಧಾಮವಾಗಿದೆ. ಅಲ್ಲಿ ಅನೇಕ ವೈಷ್ಣವರು ವಾಸಿಸುತ್ತಾರೆ. ಬಗೆ ಬಗೆಯ ದಿವ್ಯ ವೃಕ್ಷಗಳಿಂದ ಸಾವಿರಾರು ಸರೋವರಗಳಿಂದ ಅದರ ಶೋಭೆ ಅನುಪಮವಾಗಿತ್ತು. ಅಲ್ಲಿ ಎಲ್ಲೆಡೆ ಹಂಸ, ಸಾರಸ, ನವಿಲು, ಶುಕ, ಪಿಕ ಕಣ್ಣಿಗೆ ಬೀಳುತ್ತಿದ್ದವು.
ಧ್ವಜ ಪತಾಕೆಗಳಿಂದ ಕೂಡಿದ ಎತ್ತರವಾದ ಭವನಗಳು ಶೋಭಿಸುತ್ತಿದ್ದವು. ಗಾಯಕರಿಂದ ನರ್ತಕರಿಂದ ಆ ಸ್ಥಾನವು ತುಂಬಿ ಹೋಗಿತ್ತು. ಪಾರಿಜಾತವು ಅದನ್ನು ಸುಶೋಭಿತಗೊಳಿಸುತ್ತಿತ್ತು. ಬಕುಳ, ಅಶೋಕ, ತಿಲಕ, ಸಂಪಿಗೆ ಇವುಗಳ ಸಾಲುಗಳು ಮನೋಹರವಾಗಿದ್ದವು. ಪಕ್ಷಿಗಳು ಕಿವಿಗಿಂಪಾಗಿ ಹಾಡುತ್ತಿದ್ದರು. ಅಲ್ಲಲ್ಲಿ ಹೋದಾಗ ಚಿತ್ರರೂಪನಿಗೆ ಭಗವಾನ್ ವಿಷ್ಣುವಿನ ಭವನ ಕಂಡಿತು. ಅಲ್ಲಿ ಜಯವಿಜಯರೆಂಬ ಇಬ್ಬರು ದ್ವಾರಪಾಲಕರು ಬೆತ್ತವನ್ನು ಹಿಡಿದುಕೊಂಡು ವಿರಾಜಿಸುತ್ತಿದ್ದರು. ಚಿತ್ರರೂಪನು ಅವರಿಗೆ ವಂದಿಸಿ ಇಂತೆಂದನು: ದ್ವಾರಪಾಲಕರೇ, ಶಂಕರನು ಕಳಿಸಿದ ದೂತನು ದ್ವಾರದಲ್ಲಿ ಬಂದು ನಿಂತಿರುವನು ಎಂದು ನೀವು ಶೀಘ್ರವಾಗಿ ಹೋಗಿ ಪ್ರಭು ಶ್ರೀಹರಿಗೆ ಸಮಾಚಾರ ತಿಳಿಸಿ. ಚಿತ್ರರೂಪನ ಮಾತನ್ನು ಕೇಳಿ ಪರಮ ಬುದ್ಧಿವಂತ ದ್ವಾರಪಾಲಕ ಜಯನು ಒಳಗೆ ಹೋಗಿ ಶ್ರೀಹರಿಗೆ ವಂದಿಸಿ ಕೈಜೋಡಿಸಿಕೊಂಡು ಹೇಳತೊಡಗಿದನು. ದೇವದೇವ, ರಮಾಕಾಂತ, ಕರುಣಾಕರ ಕೇಶವ, ಈಗ ಭಗವಾನ್ ಶಂಕರನ ದೂತರು ದ್ವಾರದಲ್ಲಿ ಬಂದು ನಿಂತಿರುವರು. ಗರುಡಧ್ವಜನೆ, ಆತನಿಗೆ ಒಳಗೆ ಬಿಡಲೋ ಬೇಡವೋ ಅಪ್ಪಣೆಯಾಗಬೇಕು. ಅವನ ಹೆಸರು ಚಿತ್ರರೂಪನೆಂದು, ಯಾವ ಕಾರ್ಯಕ್ಕೆ ಬಂದಿರುವನೆಂಬುದು ತಿಳಿಯದು. ಭಗವಾನ್ ವಿಷ್ಣು ಅಂತರ್ಯಾಮಿಯಾಗಿದ್ದಾನೆ. ಶಂಕರನು ಬಂದಿರುವ ಕಾರ್ಯವು, ಅಂದರೆ ಶಂಕರನ ದೂತನು ಬಂದಿರುವ ಕಾರ್ಯವು ಅವನಿಗೆ ತಿಳಿಯದೇ ಇರಲಿಲ್ಲ. ಜಯನ ಮಾತನ್ನು ಕೇಳಿ, ಸರಿ, ಅವನನ್ನು ಇಲ್ಲಿಗೆ ಕರೆದುಕೊಂಡು ಬಾ ಎಂದು ಹೇಳಿದನು. ಭಗವಾನ್ ಶಂಕರನ ಸೇವಕ ಚಿತ್ರರೂಪನು ವಿಲಕ್ಷಣ ಪುರುಷನಾಗಿದ್ದನು. ಶ್ರೀಹರಿಯ ಆಜ್ಞೆ ಪಡೆದು ಜಯನು ಕೂಡಲೇ ಹೋಗಿ ಚಿತ್ರರೂಪನಲ್ಲಿ ಬನ್ನಿರಿ, ಒಳಗೆ ಆಗಮಿಸಬೇಕು. ಚಿತ್ರರೂಪನ ಹೆಸರಿನಂತೆ ಅವನ ಆಕೃತಿಯಾಗಿತ್ತು. ಜಯರೊಂದಿಗೆ ಒಳಗೆ ಹೋಗಿ ಭಗವಾನ್ ವಿಷ್ಣುವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈಜೋಡಿಸಿ ನಿಂತುಕೊಂಡನು. ಅವನು ಅತ್ಯಂತ ಅದ್ಭುತ ರೂಪವನ್ನು ಹೊಂದಿದ್ದನು. ಅವನ ಪ್ರತಿಯೊಂದು ಅವಯವಗಳಲ್ಲಿ ನಮ್ರತೆಯು ತುಂಬಿತ್ತು. ಭಗವಾನ್ ವಿಷ್ಣುವು ನಗುತ್ತಾ ಚಿತ್ರರೂಪನಲ್ಲಿ ಹೇಳಿದ ಕೇಳಿದನು, ಪುಣ್ಯಾತ್ಮನೇ, ದೇವಾಧಿದೇವ ಭಗವಾನ್ ಶಂಕರನು ಕುಶಲವಷ್ಟೇ. ಅವನೇ ನಿನ್ನನ್ನು ಇಲ್ಲಿಗೆ ಕಳಿಸಿದುದಲ್ಲವೇ? ಸ್ವತಃ ಅವನ ಯಾವುದಾದರೂ ಕಾರ್ಯವಿದೆಯೇ ಅಥವಾ ದೇವತೆಗಳ ಯಾವುದಾದರೂ ಕಾರ್ಯವು ಉಪಸ್ಥಿತವಾಗಿದೆಯೇ? ದೂತನು ಹೇಳಿದನು, ಗರುಡಧ್ವಜನೆ, ಈ ಜಗತ್ತಿನ ಯಾವ ಮಾತು ತಾನೇ ನಿನ್ನಿಂದ ಅಡಗಿರುವುದು? ನೀನು ತ್ರಿಕಾಲಗಳ ಮಾತನ್ನು ಬಲ್ಲೆ. ಹೀಗಿದ್ದರೂ ಈಗ ಉಪಸ್ಥಿತವಾದ ಸಮಸ್ಯೆಯನ್ನು ನಿನ್ನಲ್ಲಿ ಹೇಳುವೆನು. ವಿಭೋ, ಅದನ್ನು ತಿಳಿಸಲು ಭಗವಾನ್ ಶಂಕರನು ನನ್ನನ್ನು ಇಲ್ಲಿಗೆ ಕಳಿಸಿರುವನು. ನಾನು ಅವನು ಹೇಳಿದಂತೆ ತಿಳಿಸುತ್ತಿರುವೆನು. ದೇವೇಶನೇ, ನಿಮ್ಮ ಭಾರ್ಯೆ ಲಕ್ಷ್ಮೀದೇವಿಯು ಯಮುನಾ ತಮಸಾ ಸಂಗಮದಲ್ಲಿ ತಪಸ್ಸು ಮಾಡುತ್ತಿರುವಳು. ಸಂಪೂರ್ಣ ಕಾಮನೆಗಳನ್ನು ಸಿದ್ಧಗೊಳಿಸುವ ಆ ದೇವಿಯು ಹೆಣ್ಣು ಕುದುರೆಯ ರೂಪವನ್ನು ಧರಿಸಿ ಈಗ ಅಲ್ಲಿಗೆ ಬಂದಿರುವಳು. ದೇವತೆಗಳು, ಮಾನವರು, ಯಕ್ಷ, ಕಿನ್ನರ ಹೀಗೆ ಎಲ್ಲರೂ ಆಕೆಯ ಧ್ಯಾನ ಮಾಡುತ್ತಾರೆ.
ಜಗತ್ತಿನಲ್ಲಿ ಯಾವ ಮನುಷ್ಯನು ಆಕೆಯ ಕೃಪೆಯಿಲ್ಲದೆ ಸುಖಿಯಾಗಲಾರನು. ಪುಂಡರೀಕಾಕ್ಷ ಶ್ರೀಹರಿಯೇ, ಹಾಗಿರುವಾಗ ನೀವು ನಿಮ್ಮ ಈ ಪತ್ನಿಯನ್ನು ತ್ಯಜಿಸಿ ಏನು ಸುಖ ಪಡೆಯುತ್ತೀರಿ? ಜಗತ್ಪತೆ, ದುರ್ಬಲನೂ ನಿರ್ಧನನೂ ಆದ ವ್ಯಕ್ತಿಯೂ ಕೂಡ ತನ್ನ ಪತ್ನಿಯನ್ನು ರಕ್ಷಿಸುತ್ತಾನೆ. ಮತ್ತೆ ನೀವು ಜಗತ್ತಿನ ಮೇಲೆ ಪ್ರಭುತ್ವವಿರಿಸಿರುವ ಪ್ರಭುತ್ವವಿರಿಸುವ ಲಕ್ಷ್ಮೀದೇವಿಯನ್ನು ಏಕೆ ತ್ಯಜಿಸಿದಿರಿ? ಜಗದ್ಗುರು, ಯಾರ ಭಾರ್ಯೆಯು ಜಗತ್ತಿನಲ್ಲಿ ದುಃಖದಿಂದ ಕಾಲ ಕಳೆಯುವಳು, ಜಗತ್ತಿನಲ್ಲಿ ಅವನ ಜನನಕ್ಕೆ ಧಿಕ್ಕಾರವಿರಲಿ. ಶತ್ರುವು ಕೂಡ ಇಂತಹ ವ್ಯಕ್ತಿಯನ್ನು ನಿಂದಿಸುತ್ತಾನೆ. ನೀವು ನಿಮ್ಮ ಪತ್ನಿಯಿಂದ ದೂರವಿರುವಿರಿ. ಇಂತಹ ಸ್ಥಿತಿಯಲ್ಲಿ ಅತ್ಯಂತ ಖಿನ್ನಳಾದ ಆ ದೇವಿಯನ್ನು ಹಾಗೂ ನಿಮ್ಮನ್ನು ನೋಡಿ ಸ್ವಾರ್ಥಿ ಶತ್ರುಗಳು ಹಗಲು ರಾತ್ರಿ ನಗುವರು. ದೇವೇಶನೇ, ಲಕ್ಷ್ಮಿಯಲ್ಲಿ ಎಲ್ಲ ಶುಭ ಲಕ್ಷಣಗಳಿವೆ. ಆಕೆಯು ಬಹಳ ಸುಂದರಿಯೂ ಸುಶೀಲಳೂ ಆಗಿರುವಳು. ಆಕೆಯು ನಿಮ್ಮ ಬಳಿಯಿದ್ದು ನೀವು ಆಕೆಯೊಂದಿಗೆ ಆನಂದವಾಗಿ ಸಮಯ ಕಳೆಯುವುದೇ ಉಚಿತವಾಗಿದೆ. ಸುಂದರ ಮುಗುಳ್ನಗೆಯುಳ್ಳ ಆ ಪ್ರಿಯ ಪತ್ನಿಯನ್ನು ಪಡೆದು ನೀವು ಸುಖವಾಗಿ ಇರಿ. ನೀವು ಮಹಾಭಾಗ್ಯಳಾದ ಲಕ್ಷ್ಮಿಯ ಬಳಿಗೆ ಹೋಗಿ ಆಕೆಗೆ ಆಶ್ವಾಸನೆಯನ್ನಿತ್ತು ತಮ್ಮ ಸ್ಥಾನಕ್ಕೆ ಕರೆದುಕೊಂಡು ಬನ್ನಿ. ಜಗತ್ತಿನಲ್ಲಿ ಯಾರ ಸತ್ತೆಯು ಲಕ್ಷ್ಮಿಯಿಲ್ಲದೆ ಸ್ಥಿರವಾಗಿ ಇರಲಾರದು. ದಯಮಾಡಿ ನೀವು ಈಗ ಅಶ್ವರೂಪವನ್ನು ಧರಿಸಿ ರಮಾದೇವಿಯ ಬಳಿಗೆ ದಯಮಾಡಿಸಿರಿ. ಪುತ್ರ ಉತ್ಪನ್ನವಾದ ಬಳಿಕ ಆ ದೇವಿಯನ್ನು ವೈಕುಂಠಕ್ಕೆ ಕರೆದುಕೊಂಡು ಬನ್ನಿ. ವ್ಯಾಸರು ಹೇಳುತ್ತಾರೆ, ಜನಮೇಜಯನೇ, ಚಿತ್ರರೂಪನ ಮಾತನ್ನು ಕೇಳಿ ಭಗವಾನ್ ವಿಷ್ಣುವು ಹೇಳಿದನು, ಸರಿ, ಬಹಳ ಒಳ್ಳೆಯದು, ಹಾಗೆಯೇ ಆಗುವುದು. ಮತ್ತೆ ಅವನು ಚಿತ್ರರೂಪನಿಗೆ ಶಂಕರನ ಬಳಿಗೆ ಹೋಗಲು ಅಪ್ಪಣೆ ಕೊಟ್ಟನು. ದೂತನು ಹೊರಟು ಹೋದ ಬಳಿಕ ಭಗವಾನ್ ವಿಷ್ಣುವು ಸುಂದರ ಅಶ್ವರೂಪವನ್ನು ಧರಿಸಿ ವೈಕುಂಠದಿಂದ ಹೊರಟು ಲಕ್ಷ್ಮಿಯು ಹೆಣ್ಣು ಕುದುರೆಯಾಗಿ ತಪಸ್ಸು ಮಾಡುತ್ತಿದ್ದಲ್ಲಿಗೆ ತಲುಪಿದನು. ಅಲ್ಲಿ ಲಕ್ಷ್ಮೀದೇವಿಯು ಹೆಣ್ಣು ಕುದುರೆಯಾಗಿ ವಿರಾಜಿಸುತ್ತಿದ್ದಳು. ಲಕ್ಷ್ಮಿಯ ದೃಷ್ಟಿಯು ಭಗವಾನ್ ವಿಷ್ಣುವಿನ ಮೇಲೆ ಬಿತ್ತು. ಇವರು ನನ್ನ ಪತಿ ಸಾಕ್ಷಾತ್ ವಿಷ್ಣುವೇ ನನ್ನ ಮೇಲೆ ಕೃಪೆ ಮಾಡಿ ಅಶ್ವರೂಪದಿಂದ ಆಗಮಿಸಿರುವರು ಎಂದು ಕೂಡಲೇ ಅರಿತುಕೊಂಡಳು. ಆಕೆಯ ಕಣ್ಣುಗಳಲ್ಲಿ ನೀರು ಚಿಮ್ಮಿತು. ಯಮುನಾ ತಮಸೆಯ ಸಂಗಮವನ್ನು ಎಲ್ಲ ಜನರು ಪವಿತ್ರವೆಂದು ತಿಳಿಯುತ್ತಾರೆ. ಅದೇ ಸ್ಥಾನದಲ್ಲಿ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮಿಯ ಪರಸ್ಪರ ಮಿಲನವಾಯಿತು. ಆದ್ದರಿಂದ ಹೆಣ್ಣು ಕುದುರೆ ರೂಪಿ ಲಕ್ಷ್ಮಿಯು ಗರ್ಭವತಿಯಾದಳು. ಅಲ್ಲೇ ಅವಳು ಒಂದು ಅನುಪಮ ಗುಣಸಂಪನ್ನ ಸುಂದರ ಪುತ್ರನನ್ನು ಉತ್ಪನ್ನ ಮಾಡಿದಳು. ಅನಂತರ ಭಗವಾನ್ ವಿಷ್ಣುವು ನಗುತ್ತಾ ಲಕ್ಷ್ಮಿಯಲ್ಲಿ ಹೇಳಿದನು, ಈಗ ನೀನು ಹೆಣ್ಣು ಕುದುರೆಯ ರೂಪವನ್ನು ತ್ಯಜಿಸಿ ಹಿಂದಿನಂತೆ ದಿವ್ಯ ದೇಹವನ್ನು ಧರಿಸು. ನಾವಿಬ್ಬರು ನಮ್ಮ ನಿಜವಾದ ದಿವ್ಯ ಶರೀರಗಳನ್ನು ಧರಿಸಿ ವೈಕುಂಠಕ್ಕೆ ಹೋಗುವ. ಸುಲೋಚನೆಯೇ, ನಿನ್ನಿಂದ ಉತ್ಪನ್ನನಾದ ಈ ಕುಮಾರನು ಇಲ್ಲೇ ಇರಲಿ.
ಅನಂತರ ಭಗವತಿ ಲಕ್ಷ್ಮಿ ಮತ್ತು ಭಗವಾನ್ ನಾರಾಯಣ ಇಬ್ಬರು ದಿವ್ಯ ಶರೀರವನ್ನು ಧರಿಸಿ ಒಂದು ಉತ್ತಮ ವಿಮಾನದಲ್ಲಿ ವಿರಾಜಿಸಿದರು. ದೇವತೆಗಳು ಯಶೋಗಾನವನ್ನು ಪ್ರಾರಂಭಿಸಿದರು. ಭಗವಂತನು ತನ್ನ ಪರಮಧಾಮಕ್ಕೆ ತೆರಳಲು ಬಯಸುತ್ತಿದ್ದನು. ಅಷ್ಟರಲ್ಲಿ ಭಗವತಿ ಲಕ್ಷ್ಮಿಯು ಆ ಪ್ರಾಣಪತಿ ಶ್ರೀಹರಿಯಲ್ಲಿ ಹೇಳಿದಳು, ಸ್ವಾಮಿ, ಈ ಬಾಲಕನನ್ನು ಜೊತೆಗೆ ಕರೆದುಕೊಂಡು ಹೋಗುವ, ನಾನು ಇವನನ್ನು ತ್ಯಜಿಸಲಾರೆನು. ಪ್ರಭು, ನಿಮ್ಮಂತೆಯೇ ಪ್ರತಿಭಾಯುಕ್ತ ಈ ನನ್ನ ಪುತ್ರನು ಪ್ರಾಣಗಳಿಗಿಂತಲೂ ಹೆಚ್ಚು ಪ್ರಿಯನಾಗಿದ್ದಾನೆ. ಮಧುಸೂದನನೇ, ಇವನನ್ನು ಕರೆದುಕೊಂಡೇ ನಾವು ವೈಕುಂಠಕ್ಕೆ ಹೋಗುವ. ಶ್ರೀಹರಿಯು ಹೇಳಿದನು, ಪ್ರಿಯವರಾನನೇ, ಈ ಸಂದರ್ಭದಲ್ಲಿ ಖೇದವನ್ನು ಪ್ರಕಟಿಸುವುದು ನಿನಗೆ ಶೋಭಿಸದು. ಈ ಬಾಲಕನು ಆನಂದವಾಗಿ ಇಲ್ಲಿ ಇರಬಲ್ಲನು. ಏಕೆಂದರೆ ಅವನನ್ನು ಸಾಕುವ ವ್ಯವಸ್ಥೆಯನ್ನು ನಾನು ಮೊದಲೇ ಮಾಡಿಬಿಟ್ಟಿರುವೆನು. ಈ ಪುತ್ರನ ತ್ಯಾಗದಲ್ಲಿ ಇರುವ ಪ್ರಧಾನ ಕಾರಣವನ್ನು ನಾನು ನಿನಗೆ ಹೇಳುತ್ತೇನೆ, ಕೇಳು. ಭೂಮಂಡಲದಲ್ಲಿ ಯಯಾತಿಯ ವಂಶದಲ್ಲಿ ತುರ್ವಸು ಎಂಬ ಒಬ್ಬ ರಾಜನಿರುವನು. ಅವನ ತಂದೆಯು ಅವನಿಗೆ ಲೋಕಪ್ರಸಿದ್ಧ ಹರಿವರ್ಮ ಎಂಬ ಹೆಸರನ್ನಿಟ್ಟಿರುವನು. ಈಗ ಆ ನರೇಶನು ಪುತ್ರನ ಇಚ್ಛೆಯಿಂದ ಪವಿತ್ರ ತೀರ್ಥದಲ್ಲಿ ತಪಸ್ಸು ಮಾಡುತ್ತಿರುವನು. ಅವನು ತಪಸ್ಸು ಮಾಡುತ್ತಾ ಒಂದು ನೂರು ವರ್ಷಗಳು ಪೂರ್ಣವಾಗಿ ಕಳೆದಿವೆ. ಕಮಲಾಲಯೇ, ಅದೇ ರಾಜ ಹರಿವರ್ಮನಿಗಾಗಿ ನಾನು ಈ ಪುತ್ರನನ್ನು ಉತ್ಪನ್ನ ಮಾಡಿರುವೆನು. ರಾಜನ ಬಳಿಗೆ ಹೋಗಿ ನಾವು ಅವನನ್ನು ಇಲ್ಲಿಗೆ ಕಳಿಸುವ. ಪ್ರಿಯೆ, ಪುತ್ರನ ಅಭಿಲಾಷೆಯುಳ್ಳ ಆ ನರೇಶನಿಗೆ ಈ ಬಾಲಕನನ್ನು ಒಪ್ಪಿಸಿಬಿಡುವ. ಅವನು ಸ್ನೇಹದಿಂದ ಇವನನ್ನು ತನ್ನ ಮನೆಗೆ ಕೊಂಡು ಹೋಗುವನು. ವ್ಯಾಸರು ಹೇಳುತ್ತಾರೆ, ಹೀಗೆ ಪ್ರೇಯಸಿ ಲಕ್ಷ್ಮಿಗೆ ಆಶ್ವಾಸನೆಯನ್ನಿತ್ತು ಬಾಲಕನ ರಕ್ಷಣೆಯ ಸರಿಯಾದ ವ್ಯವಸ್ಥೆ ಮಾಡಿ ಭಗವಾನ್ ವಿಷ್ಣುವು ಶ್ರೀ ಲಕ್ಷ್ಮಿಯೊಂದಿಗೆ ಉತ್ತಮ ವಿಮಾನದಲ್ಲಿ ಕುಳಿತು ವೈಕುಂಠಕ್ಕೆ ತೆರಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.